ಹಲೋ ಸ್ನೇಹಿತರೆ, ನಮಸ್ಕಾರ. Investor in Kannada ಚಾನಲ್ಗೆ ಸ್ವಾಗತ. ಇವತ್ತಿನ ಪ್ರಶ್ನೆ, ಬೆಸ್ಟ್ ಫಂಡಮೆಂಟಲ್ ಇರುವ ಷೇರುಗಳು ಅಥವಾ ನಿಫ್ಟಿ 50 ETF ಅಥವಾ ನಿಫ್ಟಿ ನೆಕ್ಸ್ಟ್ 50 ETF, ಇವುಗಳಲ್ಲಿ ಯಾವುದರ ಮೇಲೆ ಹೂಡಿಕೆ ಮಾಡಿದರೆ ಹೆಚ್ಚು ಲಾಭ ಸಿಗುತ್ತೆ ಅಂತ ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಕೇಳಿದ್ದಾರೆ. ಮೊದಲನೆಯದು ಬೆಸ್ಟ್ ಫಂಡಮೆಂಟಲ್ ಶೇರ್ಸ್. ಇಲ್ಲಿ ನೀವು ಸ್ಟಾಕ್ಸ್ನ ಅನಾಲಿಸಿಸ್ ಮಾಡಿ ಫಂಡಮೆಂಟಲ್ ಚೆನ್ನಾಗಿದೆ ಅಂತ ತಿಳ್ಕೊಂಡು ಇನ್ವೆಸ್ಟ್ ಮಾಡಿದ್ದೀರಾ ಅನ್ಕೊಳ್ಳೋಣ. ಇಲ್ಲಿ ನಿಮಗೆ ನಿಫ್ಟಿ 50 ETF ಹಾಗೂ ನಿಫ್ಟಿ ನೆಕ್ಸ್ಟ್ 50 ETF ಗಿಂತ ಜಾಸ್ತಿ ರಿಟರ್ನ್ ಸಿಗುವ ಸಾಧ್ಯತೆ ಜಾಸ್ತಿ ಇರುತ್ತೆ. ಇದು ಜಸ್ಟ್ ಪಾಸಿಬಿಲಿಟೀಸ್ ಅಷ್ಟೇ. ಆದರೆ ಇಲ್ಲಿ ರಿಸ್ಕ್ ಕೂಡ ಜಾಸ್ತಿ ಇರುತ್ತೆ. ಯಾಕಂದ್ರೆ ನಾವು ಒಂದು ಶೇರಿನ ಫಂಡಮೆಂಟಲ್ ಅನಾಲಿಸಿಸ್ ಮಾಡುವಾಗ ಆ ಸ್ಟಾಕ್ಸ್ ಇಲ್ಲಿಯವರೆಗೆ ಹೇಗೆ ಪರ್ಫಾರ್ಮ್ ಮಾಡಿದೆ, ಲಾಭ ಎಷ್ಟು ಮಾಡಿದೆ, ಸಾಲ ಎಷ್ಟಿದೆ, ಫ್ಯೂಚರ್ ಪ್ಲಾನ್ಸ್ ಏನು, ಇದನ್ನೆಲ್ಲ ಕನ್ಸಿಡರ್ ಮಾಡಿದ್ರೂ ಕೂಡ ಫ್ಯೂಚರ್ನಲ್ಲಿ ಕೂಡ ಹೀಗೆ ಪರ್ಫಾರ್ಮ್ ಮಾಡುತ್ತೆ ಅಂತ ಹೇಳೋಕೆ ಆಗೋದಿಲ್ಲ. ಒಂದು ವೇಳೆ ಕಂಪನಿಯ ಗ್ರೋತ್ ಕಮ್ಮಿ ಆದರೆ ಅಥವಾ ಯಾವುದಾದ್ರೂ ಲೀಗಲ್ ಇಶ್ಯೂಸ್ ಬಂದ್ರೆ, ಬಿಸ್ನೆಸ್ ಸರಿಯಾಗಿ ನಡೀದೇ ಇದ್ರೆ ಅಂತಹ ಸ್ಟಾಕ್ಸ್ಗಳಲ್ಲಿ ಸಡನ್ ಆಗಿ ಲಾಸ್ ಮಾಡ್ಕೊಳ್ಳೋ ಸಾಧ್ಯತೆ ಕೂಡ ಜಾಸ್ತಿ ಇರುತ್ತೆ. ಯಾಕಂದ್ರೆ ನಾನು ಕೆಲವೊಂದು ಇಂಡಿವಿಜುವಲ್ ಸ್ಟಾಕ್ಸ್ಗಳು ವರ್ಷಕ್ಕೆ 100-200% ರಿಟರ್ನ್ ಕೊಟ್ಟಿರೋದನ್ನ ನೋಡಿದ್ದೀನಿ. ಅದೇ ರೀತಿ ಒಂದು ವರ್ಷದಲ್ಲಿ 50-60% ಲಾಸ್ ಮಾಡ್ಕೊಂಡಿರೋದನ್ನ ಕೂಡ ನೋಡಿದ್ದೀನಿ. ಹಾಗಾಗಿ ಇಂಡಿವಿಜುವಲ್ ಸ್ಟಾಕ್ಸ್ನಲ್ಲಿ ರಿಟರ್ನ್ಸ್ ಜಾಸ್ತಿ ಇರುತ್ತೆ, ಅದೇ ರೀತಿ ರಿಸ್ಕ್ ಕೂಡ ಜಾಸ್ತಿ ಇರುತ್ತೆ. ಇನ್ನು ನಿಫ್ಟಿ 50 ETF ನೋಡೋದಾದ್ರೆ ಇಲ್ಲಿ ನೀವು ಇನ್ವೆಸ್ಟ್ ಮಾಡೋ ಹಣ ಇಂಡಿಯಾದ ಟಾಪ್ 50 ಕಂಪನಿಗಳಲ್ಲಿ ಇನ್ವೆಸ್ಟ್ ಆಗಿರುತ್ತೆ. ಈ ರೀತಿ ಡೈವರ್ಸಿಫೈ ಆಗಿರೋದ್ರಿಂದ 10-15 ಕಂಪನಿಗಳಲ್ಲಿ ನೆಗೆಟಿವ್ ರಿಟರ್ನ್ ಬಂದರೂ ಕೂಡ ಉಳಿದಿರೋ 30-35 ಕಂಪನಿಗಳ ಪಾಸಿಟಿವ್ ರಿಟರ್ನ್ ನಿಂದ ಲಾಸ್ ಕಮ್ಮಿಯಾಗಿ ಒಂದು ಡೀಸೆಂಟ್ ರಿಟರ್ನ್ ಸಿಗುವ ಸಾಧ್ಯತೆ ಜಾಸ್ತಿ ಇರುತ್ತೆ. ಆದರೆ ಇಲ್ಲಿ ನಿಮ್ಮ ಇನ್ವೆಸ್ಟ್ಮೆಂಟ್ ಟೈಮ್ 3ರಿಂದ 5 ವರ್ಷಗಳವರೆಗೆ ಇದ್ರೆ ಒಳ್ಳೆಯದು. ಆಗ ಮಾತ್ರ ನಿಮಗೆ ಇದರಲ್ಲಿ ಒಂದು ಒಳ್ಳೆಯ ರಿಟರ್ನ್ ಸಿಗುತ್ತೆ. ಈಗಿನ ಸಿಚುವೇಶನ್ ಅಲ್ಲಿ ನೋಡಿದ್ರೆ ನಿಫ್ಟಿ 50 ಲಾಸ್ಟ್ ಒಂದು ವರ್ಷದಲ್ಲಿ ಯಾವುದೇ ರಿಟರ್ನ್ಸ್ ನ ಕೊಟ್ಟಿಲ್ಲ. ಅದೇ ನೀವು ಲಾಸ್ಟ್ 3ರಿಂದ 5 ವರ್ಷದ ರಿಟರ್ನ್ ನೋಡಿದ್ರೆ ಒಳ್ಳೆಯ ರಿಟರ್ನ್ ಬಂದಿದೆ. ನೀವು ಈ ತರಹದ ETF ನಲ್ಲಿ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿದಾಗ ವರ್ಷಕ್ಕೆ 10, 12, 15% ವರೆಗೆ ರಿಟರ್ನ್ಸ್ ನ ನಿರೀಕ್ಷೆ ಮಾಡಬಹುದು. ಇನ್ನು Nifty next 50 total market capitalisation ಆಧಾರದ ಮೇಲೆ ಸ್ಟಾಕ್ಸ್ ನ ಲಿಸ್ಟ್ ಮಾಡಿರ್ತಾರೆ. ಅದರಲ್ಲಿರುವ ಮೊದಲ 50 ಕಂಪನಿಗಳನ್ನ ಕನ್ಸಿಡರ್ ಮಾಡಿ ನಿಫ್ಟಿ 50 ಇಂಡೆಕ್ಸ್ ಮಾಡಿರ್ತಾರೆ. ಅದರ ನಂತರ ಬರುವ ಮತ್ತೆ 50 ಕಂಪನಿಗಳನ್ನ ಕನ್ಸಿಡರ್ ಮಾಡಿ ನಿಫ್ಟಿ ನೆಕ್ಸ್ಟ್ 50 ಇಂಡೆಕ್ಸ್ ಮಾಡಿರ್ತಾರೆ. ಲಾಂಗ್ ಟರ್ಮ್ ಅಲ್ಲಿ ನೋಡಿದ್ರೆ ನಿಫ್ಟಿ 50 ETF ಗಿಂತ ನಿಫ್ಟಿ ನೆಕ್ಸ್ಟ್ 50 ETF ಜಾಸ್ತಿ ರಿಟರ್ನ್ ಕೊಟ್ಟಿದೆ. ಆದರೆ ಅದೇ ರೀತಿ ನಿಫ್ಟಿ ನೆಕ್ಸ್ಟ್ 50ಯಲ್ಲಿ ಸ್ವಲ್ಪ ರಿಸ್ಕ್ ಕೂಡ ಜಾಸ್ತಿ ಇರುತ್ತೆ. ನಿಮ್ಮ ಇನ್ವೆಸ್ಟ್ಮೆಂಟ್ ಟೈಮ್ ಪೀರಿಯಡ್ ಹಾಗೂ ನಿಮ್ಮ ರಿಸ್ಕ್ ಟೇಕಿಂಗ್ ಕೆಪಾಸಿಟಿನ ಕನ್ಸಿಡರ್ ಮಾಡಿ ನಿಮಗೆ ಸರಿ ಹೊಂದುವ ಇನ್ವೆಸ್ಟ್ಮೆಂಟ್ನ ಸೆಲೆಕ್ಟ್ ಮಾಡ್ಕೋಬಹುದು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. Thanks for watching.